ನಮಸ್ಕಾರ ಸ್ನೇಹಿತರೆ, ನಾನು ವೆಂಕಟೇಶ್ ಪಾಟೀಲ್ ಅಂತ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪದ ತುಂಬ ನ್ಯೂಸಲ್ಲಿದೆ, ಅದು digital fasting ಅಂತ ಕರೀತಾರೆ. ಕನ್ನಡದಲ್ಲಿ ಡಿಜಿಟಲ್ ಉಪವಾಸ ಅಂತ ಕರೀತಾರೆ. ಸೊ ಹಾಗಾದರೆ ನೋಡಿ, ಸಾಮಾನ್ಯವಾಗಿ ನಮ್ಮ ಭಾರತದಂಥ ದೇಶಗಳಲ್ಲಿ ಉಪವಾಸ ಅನ್ನುವಂಥ ಒಂದು ಪ್ರಕ್ರಿಯೆ ಭಾಳ ಜನಜನತೆ ನಿಮಗೆಲ್ಲ ಗೊತ್ತಿರುವಂತಾಗಿದೆ. ಸೊ ಉಪವಾಸವನ್ನು ಎರಡು ಕಾರಣಕ್ಕಾಗಿ ನಮ್ಮ ದೇಶದಲ್ಲಿ ಮಾಡ್ತಾ ಹೋಗ್ತಾರೆ. ಒಂದು ಧಾರ್ಮಿಕ ಕಾರಣಕ್ಕಾಗಿ, ರಿಲಿಜಿಯಸ್ ಪರ್ಪಸ್ ಅಥವಾ ರಿಲಿಜಿಯಸ್ ರೀಸನ್ ಅಂತ ಕರಿತೀವಿ. ಇನ್ನೊಂದೊಂದು ಸೈಂಟಿಫಿಕ್ ರೀಸನ್, ಅಂದರೆ ವೈಜ್ಞಾನಿಕ ಕಾರಣಕ್ಕಾಗಿ ಉಪವಾಸನ ಮಾಡ್ತಾ ಹೋಗ್ತಾರೆ. ಧಾರ್ಮಿಕ ಕಾರಣಕ್ಕಾಗಿ ಯಾಕಂತಂದರೆ ನೋಡಿ, ಸಾಮಾನ್ಯವಾಗಿ ಒಂದು ಫ್ಯಾಮಿಲಿ ಇರುವಂಥ ಏನು ಸದಸ್ಯರು ಇರ್ತಾರಲ್ಲ, ಅವರು ಅಂದರೆ ತಮ್ಮ ಪ್ರೀತಿ ಪಾತ್ರರಿಗೆ ಒಳ್ಳೆಯದಾಗಲಿ. ಈಗ ಫಾರ್ ಎಕ್ಸಾಂಪಲ್ ತಾಯಿ ಉಪವಾಸ ಮಾಡಿದ್ರೆ ಏನೋ ಮಕ್ಕಳಿಗೆ ಒಳ್ಳೆಯದಾಗಲಿ, ಸೋದಾ ಮಗಳಿಗೆ ಬೇಗ ಮದುವೆ ಆಗಲಿ, ಅಥವಾ ಮಗನಿಗೆ ಯಾವುದೋ ಒಂದು ಸರ್ಕಾರಿ ಹುದ್ದೆ ಸಿಗಲಿ, ಈ ಕಾರಣಕ್ಕಾಗಿ ಏನಂತಂದರೆ ಆ್ಯಕ್ಚುಲಿ ಅವರು ಉಪವಾಸ ಮಾಡ್ತಾ ಹೋಗ್ತಾರೆ. ಅದೇ ರೀತಿ ವೈಜ್ಞಾನಿಕ ಕಾರಣ ಬಂದಾಗ ನೋಡಿ, ಏನು ನಮ್ಮ ದೇಹ ಇದೆಯಲ್ಲ, ಇದು ಒಂದು ಯಂತ್ರ. ಹಾಗಾಗಿ ಪ್ರತಿದಿನ 3 ಟೈಮ್ ಊಟ ಮಾಡೋದ್ರಿಂದ ನಮ್ಗೆ ಆ್ಯಕ್ಚುಲಿ ಆ ಒಂದು ಯಂತ್ರ ಕೂಡ ಒಂದು ರೆಸ್ಟ್ ಬೇಕಲ್ವಾ. ಸೊ ಹಾಗಾಗಿ ಆ ಕಾರಣಕ್ಕೆ ಏನು ಮಾಡ್ತಾರೆ ಅಂದರೆ ಆ್ಯಕ್ಚುಲಿ ವೀಕ್ಲಿ 1 ಟೈಮ್ ಅಥವಾ 2 ಟೈಮ್ ಏನಂದರೆ ಸೊ 1 ಟೈಮ್ ಊಟ ಮಾಡ್ಕೊಂಡಿದ್ರೆ ಒಂದು ಉಪವಾಸನ ಮಾಡ್ತಾ ಹೋಗ್ತಾರೆ. ಆದರೆ ಪ್ರಸ್ತುತ ನಮ್ಮ ಏನು ಈಗ ಯಂಗ್ ಜನ್ರೇಷನ್ ಇದೆಯಲ್ಲ, ಇದೇನೆಂದರೆ ಬೇರೆ ಕಾರಣಕ್ಕಾಗಿ ಉಪವಾಸ ಮಾಡಬೇಕನ್ನೋದೊಂದು ರೀಸೆಂಟಾಗಿ ನ್ಯೂಸಲ್ಲಿದೆ. ಅದನ್ನು ನಾವು digital fasting ಅಂತ ಕರೀತಾರೆ. ಸೊ ನೋಡಿ, ಈಗಿನ ಯೂತ್ಸ್ ಅಥವಾ ಈಗಿನ ಯಂಗ್ ಜನ್ರೇಷನ್ ಇದೆಯಲ್ಲ, so 24/7 they are addicted to the digital devices. ಈಗ ಫಾರ್ ಎಕ್ಸಾಂಪಲ್ ಮೊಬೈಲ್ ಆಗಿರ್ಬೋದು, ಲ್ಯಾಪ್ಟಾಪ್ ಆಗಿರ್ಬೋದು, ಟ್ಯಾಬ್ ಆಗಿರ್ಬೋದು, ಕಂಪ್ಯೂಟರ್ಸ್ ಆಗಿರ್ಬೋದು, ಇದ್ರ ಮುಂದೆ ಕೂತ್ಕೊಂಡು ಸೊ 24/7 ಅಡಿಕ್ಟ್ ಆಗಿ ಸೊ ಅವರು ಸಾಕಷ್ಟು ಒಂದು ಡಿಸ್ಟ್ರಾಕ್ಷನ್ಗಳನ್ನು ಅಥವಾ ಎನೆಕ್ಸಿಟಿಯನ್ನು, ಸ್ಟ್ರೆಸ್ಸನ್ನು ಅನುಭವಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇತ್ತೀಚೆಗೆ ಏನಂತಂದರೆ ಈ ಒಂದು digital fasting ಅನ್ನುವಂಥ ಪದ ತುಂಬ ನ್ಯೂಸಲ್ಲಿದೆ. ಸೊ digital fasting ಏನಂತಂದರೆ ನೋಡಿ, ಸಾಮಾನ್ಯವಾಗಿ ಯಾವ ರೀತಿ ನಾವು ಉಪವಾಸ ಮಾಡ್ತಾರೆ ನಮ್ಮ ಒಂದು ಧಾರ್ಮಿಕ ಕಾರಣಕ್ಕಾಗಿ, ವೈಜ್ಞಾನಿಕ ಕಾರಣಕ್ಕಾಗಿ, ಅದೇ ರೀತಿ ಕೂಡ ಈ ಒಂದು ಡಿಜಿಟಲ್ ಡಿವೈಸ್ಗಳನ್ನು ಅಟ್ಲೀಸ್ಟ್ ದಿನದಲ್ಲಿ 2 ತಾಸು ಅಥವಾ 3 ತಾಸು ಏನಂದರೆ ಅದರಿಂದ ದೂರ ಉಳಿಯುವಂಥದ್ದು. ಅದನ್ನು ಒಂದು ಕಡೆ ಇಟ್ಟು ಸೊ 2 ಅವರ್ಸ್ ಏನಂದರೆ ನಿಮ್ಮ ಒಂದು ಪ್ರೀತಿ ಪಾತ್ರರೊಂದಿಗೆ ಅಥವಾ ನಿಮ್ಮ ಕೆಲಸಗಳಲ್ಲಿ ತೊಡಗಿಸೋಕೆ ಏನಂದರೆ ಸೊ 2 ಅವರ್ಸ್ ಮೊಬೈಲ್ಗಳನ್ನು ಮುಟ್ಲಾರ್ದೆ, ಅಂದರೆ ಡಿಜಿಟಲ್ ಡಿವೈಸ್ಗಳನ್ನು ನಿಮ್ಮ ಹತ್ರ ಇಟ್ಕೊಳ್ಳದೆ ಒಂದು ಕಡೆ ಇಟ್ಟು ಅಥವಾ ಸ್ವಿಚ್ ಆಫ್ ಮಾಡಿ ಅಥವಾ ನೋಟಿಫಿಕೇಶನ್ ಆಫ್ ಮಾಡಿ, ಸೊ ಅವುಗಳಿಂದ ಉಪವಾಸ ಅಂದರೆ ದೂರ ಇರುವುದನ್ನು ನಾವು ಸಾಮಾನ್ಯವಾಗಿ digital fasting ಅಂತ ಕರೀತಾರೆ. ಸೊ ಹಾಗಾದರೆ ಇದರಿಂದ ಆಗುವಂಥ ಬೆನಿಫಿಟ್ಗಳೇನಂತಂದರೆ, ಸೊ ಒಂದು ನಾವು ಮಾನಸಿಕ ಮೆಂಟಲ್ ಹೆಲ್ತನ್ನು ಸೊ ಇಂಪ್ರೂವ್ ಮಾಡ್ಕೊಳ್ಬೋದು, ಮಾನಸಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಯಾಕಂದರೆ ನೋಡಿ, ನಾವು ಈಗ ಮೊಬೈಲ್ ನೋಡೋದ್ರಿಂದ ಅಂದರೆ ಸಾಕು, ಈಗ ಫಾರ್ ಎಕ್ಸಾಂಪಲ್ ನಮ್ಗೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಇದರಲ್ಲಿ ಏನೋ ಒಂದು ರೀಲ್ಸ್ ನೋಡ್ತಾ ಹೋಗ್ತೀವಿ. ಅದನ್ನು ನಮಗೆ ಒಂದು ಸಲ ಮೊಬೈಲ್ ಮುಂದೆ ಕೂತ್ಕೊಂಡ್ಬಿಟ್ರೆ ನಮ್ಮ ಯಾವುದೋ ಒಂದು ಕೆಲಸಗಳ ಬಗ್ಗೆ ನಮಗೆ ಪರಿವಿರಂಗಿಲ್ಲ, ನಮ್ಮ ಜೀವನದ ಗುರಿಗಳ ಬಗ್ಗೆ ಪರಿವಿರಂಗಿಲ್ಲ, ನಮ್ಮ ಒಂದು ನೆಂಟರ ಬಗ್ಗೆ ಪರಿವಿರಂಗಿಲ್ಲ, ನಮ್ಮ ಒಂದು ಜವಾಬ್ದಾರಿಗಳ ಬಗ್ಗೆ ಪರಿವಿರಂಗಿಲ್ಲ. ಎಲ್ಲ ಮಾಡ್ತೇವೆ ಅಂದರೆ ಅದಕ್ಕೆ ಅಡಿಕ್ಟ್ ಆಗಿ ನಾವು ಒಂದು ಸ್ಕ್ರೋಲ್ ಮಾಡ್ತಾ ಹೋಗ್ತೀವಿ. ಅದನ್ನು ನಾವು ಏನಂತಾರೆ ಡೂಮ್ ಸ್ಕ್ರೋಲ್ ಅಂತ ಕರೀತಾರೆ. ಸೊ ಹಾಗಾಗಿ ಆ ಒಂದು ಏನಾದರೂ ನಾವು ಅಡಿಕ್ಟ್ ಮಾಡ್ಕೊಂಡ್ಬಿಟ್ರೆ ಸೊ ಬೇರೆ ಕೆಲಸ ಕಡೆ ನಮಗೆ ಗಮನ ಇರಂಗಿಲ್ಲ. ಸೊ ಅವಾಗ ಏನಾಗುತ್ತೆ, ನಮಗೆ ಮೆಂಟಲ್ ಹೆಲ್ತ್ ಏನಾಗುತ್ತೆ, first of all mental health ಹಾಳಾಗುತ್ತೆ. ಜೊತೆಗೆ ನಮ್ಮ ಐಸ್ ಕೂಡ ಅಂದರೆ ತುಂಬ ಸ್ಟ್ರೆಸ್ ಆಗಿ ಅವುಗಳು ಕೂಡ ನಮಗೆ ಎಫೆಕ್ಟಿವ್ ಹೆಲ್ತ್ಗೆ ಇಶ್ಯೂಸ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವು digital fasting ಮಾಡೋದ್ರ ಮುಖಾಂತರ ಅಂತಂದರೆ ಒಂದು ನಮ್ಮ ಮೆಂಟಲ್ ಹೆಲ್ತನ್ನು ಅಥವಾ ಮಾನಸಿಕ ಆರೋಗ್ಯವನ್ನು ಇಂಪ್ರೂವ್ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ನಮ್ಮ ಒಂದು ಜೀವನದ ಒತ್ತಡವನ್ನು ಮತ್ತು ಜೀವನದ ಆತಂಕಗಳನ್ನು ಕೂಡ ದೂರ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಎರಡನೇದು ಏನಂದರೆ ಬೆಟರ್ ಸ್ಲೀಪ್ ಅಂತ. This is very important benefit of the digital fasting ಅಂತ ಕರಿಬೋದು. ಯಾಕಂದ್ರೆ ನೋಡಿ, ಈಗ ನಾವು ನೈಟ್ ಏನೋ ಅಂದರೆ ಮಲ್ಕೋಬೇಕಂತ ಕೂತ್ಕೊಂಡಿರ್ತೀವಿ, ಬೆಡ್ಶೀಟಲ್ಲಿ ಹೋಗಿ ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಯಾವುದೋ ಟೆಕ್ಸ್ಟ್ ಮಾಡ್ತೋ ಯಾವುದೋ ವಿಡಿಯೋ ನೋಡ್ಕೊಂತೇನೆ ಅಂದರೆ ನಮಗೆ ಸೊ ನಿದ್ದೆಯ ಪರಿವೇ ಇರಂಗಿಲ್ಲ. ಒಂದು ಕಡೆ ಮಲ್ಕೋಬೇಕಂದ್ರೆ ಆ ಕಣ್ಣು ಉರಿತಾ ಇರುತ್ತೆ. ಸೊ ಏನಂದರೆ ಆ್ಯಕ್ಚುಲಿ ಅದು ಬಿಡೋಕ್ಕೂ ಆಗಲ್ಲ. ಸೊ ಅವಾಗ ಏನಾಗುತ್ತೆ ಅಂದರೆ ನಿಮಗೆ ಸೊ ನಿದ್ದೆನೇ ಕರೆಕ್ಟ್ ಆಗಲ್ಲ. ಸೊ ಅವಾಗ ಏನಾಗುತ್ತೆ, ಅದರಿಂದ ನಿಮ್ಮ ಒಂದು ಆರೋಗ್ಯದ ಮೇಲೆ ಏರುಪೇರು ಆಗ್ತಾ ಹೋಗುತ್ತೆ. ಸೊ ಅಟ್ಲೀಸ್ಟ್ ಏನಂದರೆ ನೀವು ಮಲಗೋಕ್ಕಿಂತ ಮುಂಚೆ 2 ಅವರ್ಸ್ ಅಥವಾ 3 ಅವರ್ಸ್ ಏನಂದರೆ ಮೊಬೈಲಿಂದ ದೂರ ಇದ್ದರೆ ಸೊ ನೀವು ಈ ಆರಾಮಾಗಿ ನಿದ್ದೆ ಮಾಡೋದ್ರ ಮುಖಾಂತರ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು, ಜೊತೆಗೆ ನಿಮ್ಮ ಕಣ್ಣನ್ನು ಕೂಡ ರಕ್ಷಿಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಸೊ ಅದು ಕೂಡ ಒಂದು ಬೆನಿಫಿಟ್ ಅಂತ ಹೇಳ್ಬೋದು. ಅದೇ ರೀತಿ ಸೊ ಇಂಪ್ರೂವ್ಡ್ ಪ್ರೊಡಕ್ಟಿವಿಟಿ ಅಂತ ಕರೀತಾರೆ. ಅಂದರೆ ನೀವು ಮೊಬೈಲಿಂದ ದೂರ ಇದ್ದರೆ ಅಥವಾ ಏನು digital fasting ಮಾಡಿದ್ರೆ ಏನಾಗುತ್ತೆ, ನೀವು ಮಾಡುವಂಥ ಕೆಲಸಗಳಿದೆಯಲ್ಲ ಅದರಲ್ಲಿ ತುಂಬ ಪ್ರೊಡಕ್ಟಿವಿಟಿಯಾಗಿ ಕೆಲಸ ಮಾಡ್ಬೋದು. ಈಗ ನೋಡಿ, ಮೊಬೈಲ್ ಕೈಯಾಗಿದ್ದಾಗ ನಾವು ಎಷ್ಟೋ ಎರಡೆರಡು ಸಲ ಕೆಲಸ ಮಾಡ್ತಿರ್ತಾರೆ, ಮೊಬೈಲ್ ಕೈ ಇಟ್ಕೊಂಡಿರ್ತಾರೆ, ಇನ್ನೊಂದು ಕೆಲಸ ಮಾಡ್ತಿರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಸ್ಟೂಡೆಂಟ್ ಅಂದರೆ ಓದ್ತಾ ಇರ್ತಾರೆ, ಮೊಬೈಲ್ ಕೈಯಲ್ಲಿರುತ್ತೆ. ಅವಾಗ ಏನಾಗುತ್ತೆ, ಆ ಓದೋ ಕಡೆ ಅವ್ರು ಗಮನ ಕೊಡೋಕ್ಕಾಗಲ್ಲ. ಅದೇ ರೀತಿ ಒಬ್ಬ ಕೆಲಸ ಮಾಡೋನಿಗೆ ಆ ಕೆಲಸ ಕಡೆ ಗಮನ ಕೊಡೋಕ್ಕಾಗಲ್ಲ. ಅವಾಗ ಏನಾಗುತ್ತೆ, ಆ ಕೆಲಸ ಪರ್ಫೆಕ್ಟ್ ಆಗಲ್ಲ, ಆದರೆ ನಿಮಗೆ ಮಾಡುವಂಥ ಉತ್ಪನ್ನ ಇದೆಯಲ್ಲ ಕಡಿಮೆ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ಅದು ಸಮಯ ವ್ಯರ್ಥ ಆಗುತ್ತೆ, ನಿಮ್ಮ ಮೆಂಟಲ್ ಪ್ರೆಷರ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನೀವು digital fasting ಮಾಡಿದ್ರೆ ಏನಾಗ್ಬೋದು, ನಿಮ್ಮ ಒಂದು ಕೆಲಸದ ಒಂದು ಪ್ರೊಡಕ್ಟಿವಿಟಿಯನ್ನು ಜಾಸ್ತಿ ಮಾಡ್ಕೊಳ್ಬೋದು. ಸೊ ಓಕೆನಾ. ಜೊತೆಗೆ ಇದೇನಂತಂದ್ರೆ ಆ್ಯಕ್ಚುಲಿ ನಮ್ಮ ಒಂದು ಟೈಮ್ ವೇಸ್ಟೇಜ್ ಏನೋ ಒಂದು ನಮ್ಮ ಒಂದು ಸಮಯದ ವ್ಯರ್ಥವನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ನಾವು ಮೊಬೈಲ್ digital fasting ಮಾಡೋದ್ರ ಮುಖಾಂತರ ನಮ್ಮ ಒಂದು ಸ್ನೇಹಿತರ ಜೊತೆಗೆ ಸಂಬಂಧಗಳಾಗಿರ್ಬೋದು ಅಥವಾ ನಮ್ಮ ಫ್ಯಾಮಿಲಿಗಳ ಸಂಬಂಧಗಳಾಗಿರ್ಬೋದು, ಇವುಗಳನ್ನು ಸರಿಯಾಗಿ ಕಾಪಾಡ್ಕೊಳ್ಳೋಕ್ಕೆ ಸೊ ಸಾಧ್ಯ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಎಲ್ಲ ವರ್ಗ, ಅದು ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು, ಹೌದಾ, ಅದೇ ರೀತಿ ಎಲ್ಲ ಪ್ರೊಫೆಷನಲ್ಸ್ ಏನು ಕೆಲಸ ಮಾಡ್ತಿರ್ತಾರೆ ಅವರೆಲ್ಲರೂ ಕೂಡ at least daily 2 to 3 hours ಏನಾದರೂ ಕೂಡ ಒಂದು digital fasting ಮಾಡಿದ್ರೆ ಸೊ ಓವರ್ ಆಲ್ ಡೆವಲಪ್ಮೆಂಟ್ ಏನಂದರೆ ಅವರ ಒಂದು ಫಾರ್ ಎಕ್ಸಾಂಪಲ್ ಮೆಂಟಲ್ ಹೆಲ್ತ್ ಆಗಿರ್ಬೋದು, ಅವರ ಸ್ಲೀಪಿಂಗ್, ಬೆಟರ್ ಸ್ಲೀಪಿಂಗ್ ಎಲ್ಲವನ್ನು ಕೂಡ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. Okay, so that is all about the digital fasting ಅಂತ ಕರೀತಾರೆ. Okay, thank you.